ಇದೊಂದು ಚೂರು ವಿಡಿಯೋ ಮಾಡಬೇಕು.
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪಿ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಮಾರ್ನಿಂಗ್ ಟಿಫನ್ಗೆ ಹೆಸ್ರು ಕಾಳು ದೋಸೆ ಮಾಡ್ಕೊಂಡಿದ್ದೆ. ಹೆಸ್ರು ಕಾಳು ದೋಸೆ ತುಂಬ ಚೆನ್ನಾಗಿತ್ತು, ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇದು ಹೆಲ್ತಿ ಕೂಡ, ಮಕ್ಳಿಗೂ ಒಳ್ಳೆ ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಅವ್ರು ಕಾಳೆಲ್ಲ ತಿನ್ನಲ್ಲ ಅಲ್ವಾ, ಸೊ ಈ ಥರ ಹೆಸ್ರು ಕಾಳು ದೋಸೆ ಎಲ್ಲ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ನಾನಿಲ್ಲಿ ಎಣ್ಣೆ ಯೂಸ್ ಮಾಡ್ತಿಲ್ಲ, ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಗರ್ಗರಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ, ರೋಸ್ಟಾಗಿ ಮೆತ್ತಗೆ ಸಾಫ್ಟಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ದೋಸೆ ಕೂಡ. ಸೊ ನಾನು ಈ ಥರ ಎಲ್ಲ ಮಾಡಿಕೊಡ್ತೀನಿ ನನ್ನ ಮಗನಿಗೆ. ಅವ್ನು ಕಾಳು ಸೊಪ್ಪು ತಿನ್ನೋದೆಲ್ಲ ಕಮ್ಮಿ. ಅದಾದಮೇಲೆ ಕೆಲಸ ಟಿಫನೆಲ್ಲ ತಿಂದಾದಮೇಲೆ ಪಾತ್ರೆ ಎಲ್ಲ ಒಂದು ರಾಶಿ ಬಿದ್ದಿತ್ತು, ಅದನ್ನೆಲ್ಲ ತೊಳ್ಕೊತಾ ಇದ್ದೀನಿ ಬೇಗ ಬೇಗ. ಇವತ್ತು Chamundeshwari ವರ್ದಂತಿ ಇತ್ತಲ್ಲ, ಸೊ ಹೋಗೋಣ ಅಂತ ಎಲ್ಲ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಬೇಗ ಬೇಗ ಅಂತೆಲ್ಲ ಮಾಡ್ಕೊತಾ ಇದ್ದೀನಿ. ತಿನ್ನೋದೇನೋ ಜೋಶಲ್ಲಿ ತಿಂದ್ಬಿಡ್ತೀವಿ, ಮಾಡಿಬಿಟ್ಟು ಸರಿಯಾಗಿ ತಿಂದ್ಬಿಡ್ತೀವಲ್ವ ಗೈಸ್, ಆಮೇಲೆ ತೊಳೆಯೋದಿರುತ್ತಲ್ಲ, ಯಾರಿಗೂ ಬೇಡ ಅನ್ಸುತ್ತದು. ಬಟ್ ಏನು ಮಾಡೋಕ್ಕಾಗಲ್ಲ, ತೊಳಿಲೇಬೇಕು, ತಿನ್ನಲೇಬೇಕು, ಜೀವನ ಮಾಡಲೇಬೇಕು ಅಷ್ಟೇ ಅಲ್ವಾ. ಎಲ್ರಿಗೂ ಯಾರ್ಯಾರಿಗೆ ಈ ಥರ ಎಲ್ಲ ಅನಿಸ್ತಾ ಇರುತ್ತೆ ಹೇಳಿ, ಯಾರಪ್ಪ ಕೆಲಸ ಮಾಡ್ತಾರೆ, ಯಾರಪ್ಪ ಎಲ್ಲ ಮಾಡ್ತಾರೆ ಅನಿಸ್ತಾ ಇರುತ್ತೆ. ಸೊ ನಾನು ಹಂಗೆ ಕೆಲಸ ಮಾಡ್ತಾ ಮಾಡ್ತಾನೆ ಪಾತ್ರೆ ತೊಳಿತಾನೆ, ಸ್ವಲ್ಪ ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅದನ್ನು ರೆಡಿ ಎಲ್ಲ ಆಯಿತು, ತಣ್ಣಗಾಗಿತ್ತು. ತಣ್ಣಗೆಲ್ಲ ಆದಮೇಲೆ ಹೇರ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ಎಷ್ಟೊಂದು ದಿನ ಆಗಿತ್ತು ಹೇರ್ ಪ್ಯಾಕ್ ಹಾಕ್ಕೊಂಡು, ಅದಕ್ಕೆ ಹಂಗೆ ಅದೇ ಗ್ಯಾಪಲ್ಲಿ ಸ್ವಲ್ಪ ಹಾಕೊಬಿಡೋಣ ಅಂತ ಹಾಕೋತಾ ಇದ್ದೆ. ಹೇರ್ ಪ್ಯಾಕೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡೆ ಒಂದು 10 ನಿಮಿಷ. ಯಾವುದೇ ಹೇರ್ ಪ್ಯಾಕ್ ಹಾಕ್ಕೊಂಡ್ರು ಅಷ್ಟೇ, ನೀವು ಒಂದು ಸ್ವಲ್ಪ ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು. ಆವಾಗೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ನಿಮಗೆ ಹೇರ್ಸ್ಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಅದಾದಮೇಲೆ ಕೆಲಸ ಎಲ್ಲ ಆದಮೇಲೆ ನಾನು ಕೂಡ temple ಗೆ ಹೋದೆ. ಚಾಮುಂಡಮ್ಮನ ನೋಡೋಣ, ಇವತ್ತು ಅವ್ರದ್ದು ವರ್ಧಂತಿ ಇತ್ತಲ್ಲ, ಅದಕ್ಕೋಸ್ಕರ. ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆರೋಗ್ಯ ಆಯುಷ್ ಕೊಟ್ಟು ಎಲ್ಲನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ.
ಎತ್ಕೊಂಬಂದ್ರಲ್ವ ಕಪಾಳ.
ಸೊ ಪ್ಲೀಸ್ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿರೋರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದೆ ನೋಡ್ದಿರೋರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತೀನಿ. ಇಲ್ಲಿ ಚಿಕ್ಕದಾಗಿ ಜಾತ್ರೆ ಥರ ಮಾಡ್ತಾರೆ, ಅದು ಇದು ಎಲ್ಲ ಥರ ಐಟಮ್ ಎಲ್ಲ ಇಟ್ಟು ನೋಡೋಕೆ ಚೆನ್ನಾಗಿರುತ್ತೆ. ಸೊ ಜನ ಎಲ್ಲ ತುಂಬಾ ಇದ್ದರು ನೋಡಿ. ಇದು ಕ್ವಾರ್ಟರ್ಸು, ಪೊಲೀಸ್ ಕ್ವಾರ್ಟರ್ಸ್ ಇದು. ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಚೆನ್ನಾಗಿದೆ.
ಫುಲ್ ಹೆಣ್ಮಕ್ಳಿಗೆಲ್ಲ ಏನೇನು ಬೇಕು ಅದನ್ನೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಕಡಲೆಪುರಿ, ಅದು ಇದು, ಚೋಚ, ಬಳೆ, ಸ್ಟಿಕ್ಕರ್, ಬ್ಯಾಂಗಲ್ಸ್ ಎಲ್ಲ ಏನೇನು ಬೇಕು ಎಲ್ಲ ಮಕ್ಳುಗಳಿಗೆಲ್ಲ ಆಟ ಸಾಮಾನುಗಳು ಎಲ್ಲ ಇಟ್ಟಿರೋ ನೋಡ್ಕೊಂಡು ಹೋಗ್ತಾ ಇದ್ವಿ. ಹಾಗೇನೆ ನೋಡಿ ಜನ ಅಂತೂ ತುಂಬಾ ಕ್ಯೂ ಇದೆ. ಎಲ್ಲ ಲೈಟೆಲ್ಲ ಹಾಕಿ ಚೆನ್ನಾಗಿ ಮಾಡಿರ್ತಾರೆ, ತುಂಬ ರಶ್ ಇರುತ್ತೆ. ಮಕ್ಳಿಗೆಲ್ಲ ಆಟ ಸಾಮಾನುಗಳೆಲ್ಲ ಇಟ್ಬಿಟ್ಟಿರ್ತಾರೆ ಪಾಪ ಅವ್ರಿಗೆ ಇವಾಗಲೇ ಎಲ್ಲ ಬಿಸ್ನೆಸ್ ಆಗ್ತಾ ಇರುತ್ತೆ ಅದು ಇದು. ಅದಾದಮೇಲೆ ಅಲ್ಲೆಲ್ಲ ದರ್ಶನ ಎಲ್ಲ ಮಾಡಾದಮೇಲೆ ಪ್ರಸಾದ ಇಸ್ಕೊಳ್ಳೋಣ ಅಂತ ಬಂದ್ವಿ. ಪ್ರಸಾದಕ್ಕೆ ಅಷ್ಟು ಕ್ಯೂ ಇರಲಿಲ್ಲ. ಸೊ ಆಮೇಲೆ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಜನ ರಶ್ ಆಗೋಗಿದ್ರು. ಪ್ರಸಾದ ಕೂಡ ತುಂಬ ಚೆನ್ನಾಗಿತ್ತು. ಟೊಮೊಟೊ ಬಾತು ಏನೋ ಕೊಟ್ಟಿದ್ದರು, ಮತ್ತು ಹಂಗೆ ಪಾಯಸ ಜೊತೆಗೆ ಬೂಂದಿ. ಪಾಯಸ ಮಾತ್ರ ಸಖತ್ತಾಗಿತ್ತು. ನಾನು ಪಾಯಸ ಎಲ್ಲೂ ಅಷ್ಟಾಗಿ ತಿನ್ನಲ್ಲ, ನಂಗೆ ಸಖತ್ ಇಷ್ಟ ಆಯಿತು ಪಾಯಸ ಜೊತೆಗೆ ಬೂಂದಿ. ತಿಂದೆ. ತಿನ್ಕೊಂಡು ಹಂಗೆ ಎಲ್ಲ ಬರ್ತಾಯಿದ್ವಿ ನಡ್ಕೊಂಡು, ಇದೆಲ್ಲ ನೋಡ್ಕೊಂಡು ಹಂಗೆ ಬರ್ತಾಯಿದ್ದೀವಿ. ನೋಡಿ ಇಲ್ಲೆಲ್ಲ ಇಟ್ಕೊಂಡಿದ್ದಾರೆ ಪಾಪ ಅವ್ರಿಗೆಲ್ಲ ಈ ಟೈಮಲ್ಲೇ ಎಲ್ಲ ಅವ್ರಿಗೆಲ್ಲ ಬಿಸ್ನೆಸ್ ಆಗೋದು ಪಾಪ ದೇವಸ್ಥಾನ ಅಲ್ಲಿ ಇಲ್ಲಿ ಊರ ಹಬ್ಬಗಳ ಟೈಮಲ್ಲಿ. ಸೊ ಅದಕ್ಕೆಲ್ಲ ಇಟ್ಕೊಂಡಿದ್ರು, ನೋಡಿ ತೊಗೊಂಡು ಹಂಗೆ ಬಂದ್ವಿ. ನಾನು ಬೆಳಗ್ಗೆ ಹೋದಾಗ ಏನೂ ತೊಗೊಂಡ್ಲಿಲ್ಲ, ಇನ್ನೇನು ಆಲ್ಮೋಸ್ಟ್ ಇರುತ್ತಲ್ವ ಅದು ಇದು. ಸೊ ಹಂಗೆ ನೋಡ್ಕೊಂಡು ಬಂದು ಆಚೆ ಬಂದಮೇಲೆ ನೋಡಿದ್ರೆ ಫುಲ್ ಕ್ಯೂ, ಇನ್ನೂ ಫುಲ್ಲು ಫುಲ್ ಆಂಜನೇಯನ ಬಾಲ ಥರ ಆಗೋಗ್ಬಿಟ್ಟಿತ್ತು ಕ್ಯೂ. ವೆದರ್ ನೋಡಿ ಹಿಂಗಿದೆ. ಅದಾದಮೇಲೆ ಮನೆಗೆ ಬಂದಮೇಲೆ ಸ್ವಲ್ಪ ಆಚೆ ಹೋಗಬೇಕಾಗಿತ್ತು. ನಾನು ಜೀವಿತ ಆಚೆ ಹೋಗ್ತಾಯಿದ್ವಿ. ಆಮೇಲೆ ಸಂಜೆ ಮೇಲೆ ಎಲ್ಲ ರೆಸ್ಟ್ ಮಾಡಿ ಮತ್ತೆ ಇನ್ನೊಂದು ರೌಂಡು ದೇವ್ರನ್ನ ನೋಡೋಣ ಅಂತ ಬಂದ್ವಿ. ಸಾಯಂಕಾಲ ಲೈಟೆಲ್ಲ ಹಾಕಿ ಚೆನ್ನಾಗಿರುತ್ತೆ. ಊಟ ಎಲ್ಲ ಮಾಡ್ಕೊಂಡು 9 ಗಂಟೆಗೆ ಬಂದ್ವಿ. ಲೈಟೆಲ್ಲ ಹಾಕಿದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ದೇವ್ರ ಎತ್ತುತ್ತಾರೆ, ಕಬ್ಬಾಳಮ್ಮನೂ ಕೂಡ ಕರೆಸ್ತಾರೆ. ಚಾಮುಂಡಮ್ಮನ ಉತ್ಸವ ಇದ್ದಾಗ ಕಬ್ಬಾಳಮ್ಮನೂ ಕರೆಸ್ತಾರೆ. ಸೊ ಕಬ್ಬಾಳಮ್ಮನ ತಗೊಂಡೋಗ್ತಾರೆ ಇವಾಗ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊ ನೈಟಲ್ಲಿ ಇನ್ನೂ ಕಡವರೆಲ್ಲ ಹಾಗೆ ಇಟ್ಕೊಂಡಿದ್ರು. ನೈಟಲ್ಲಿ ನೋಡೋಕ್ಕೊಂಥರ ಚೆನ್ನಾಗಿ ಕಾಣಿಸುತ್ತಲ್ವ ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಹಾಗೆ ನೋಡಿ ದೇವಸ್ಥಾನ ಇದು ಚಿಕ್ಕದಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡಿ ಮರಕ್ಕೆಲ್ಲ ಲೈಟ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ, ಗ್ರೀನ್ ಗ್ರೀನ್ ಹಚ್ಚ ಹಸಿರು ಥರ. ನನ್ನ ಚಾನಲ್ ನೇಮ್ ಥರ ಹಚ್ಚ ಹಸಿರು ಅಲ್ವಾ, ಗ್ರೀನ್ ಗ್ರೀನ್ ಆಗಿದೆ. ಅದಾದಮೇಲೆ ನಾನು ಇಲ್ಲಿ ರಂಗೋಲಿ ಮೌಲ್ಡ್ ಬರುತ್ತಲ್ಲ ಅದನ್ನು ತೊಗೊಂಡೆ. ನೋಡಿ ಲಕ್ಷ್ಮೀ ಪಾದ ಮತ್ತು ರಂಗೋಲಿ ಅದೊಂದು ಡಿಸೈನು ಮತ್ತು ತಾವರೆ ಹೂವು ಅದೊಂದು ತೊಗೊಂಡೆ. ತೊಗೊಂಡು ಹಂಗೆ ಒಂದು ಬರ್ತಾಯಿದ್ದೀವಿ. ಗುಡ್ ನೈಟ್ ಗಾಯ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.